ಸ್ನೇಹಿತರೆ, ಎಲ್ಲ ಕನ್ನಡಿಗರು ನಮಸ್ಕಾರ. ನಾನು ಒಬ್ಬ ಕನ್ನಡಿಗನಾಗಿ ಮಾತಾಡ್ತಾ ಇದ್ದೀನಿ. ನಾನು ಪ್ರತಿಯೊಬ್ಬ ಸಿನಿಮಾ ನಟರನ್ನು ಇಷ್ಟಪಡ್ತೀನಿ. ಎಲ್ಲ ಸಿನಿಮಾ ನಟರನ್ನು ಸಿನಿಮಾ ನೋಡಿದ್ದೀನಿ. ಆದರೆ ಯಾರಿಗೂ ನಾನು ಭೇದ ಭಾವ ಮಾಡಲ್ಲ. ಆದರೆ ಇಲ್ಲಿ ಕೆಲವು ಅವಿವೇಕಿಗಳು ಯಾವ ಥರ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಯಾವ ರೀತಿ ಮಾಡಿದ್ದಾರೆ ದಯವಿಟ್ಟು ನೋಡಿ. ಈ ಥರ ಮಾಡೋದು ಸರಿನಾ? ನೀವು ಯಾರ ಅಭಿಮಾನಿಗಳಾಗಿ ನೀವು ಯಾರನ್ನಾದರೂ ಪೂಜೆ ಮಾಡಿ, ಆದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಅವಹೇಳನಕ್ಕಾಗಿ ಮಾಡೋಕ್ಕೆ ಹೋಗಬೇಡಿ. ನಾವು ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ನಾವು ಹುಟ್ಟಿದೀವಿ ಅಂದರೆ ನಾವು ಪುಣ್ಯ ಮಾಡಿರ್ಬೇಕು. ಯಾಕಂದರೆ ಅಂಥ ಕರ್ನಾಟಕ ನಮ್ಮ ಅದ್ಭುತ ಕನ್ನಡ ನಾಡು ಅಂದರೆ ಪ್ರತಿಯೊಬ್ಬ ಪ್ರಜೆಗೂ ಇಲ್ಲಿ ಜೀವನ ಕೊಟ್ಟಿರ್ತಕ್ಕಂಥ ನಾಡು ನಮ್ಮ ಕರ್ನಾಟಕ. ಎಲ್ಲ ರಾಜ್ಯಕ್ಕಿಂತ ನಮ್ಮ ಕರ್ನಾಟಕನೇ ಗ್ರೇಟ್ ಅಂತ ಇಡೀ ಭಾರತ ದೇಶದಲ್ಲಿ ಹೇಳ್ತಾ ಇದ್ದಾರೆ. ಅಂಥ ನಾಡಲ್ಲಿ ನಾವು ಹುಟ್ಟಿದೀವಿ ಅಂದರೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಈ ನಾಡಲ್ಲಿ ನಿಜವಾಗ್ಲೂ ಅಕ್ಕರು, ಬುಕ್ಕರು, ಚಾವುಂಡರಾಯರು, ಇನ್ನೂ ಬೇಕಾದಷ್ಟು ನಾಯಕರು ಇಲ್ಲಿ ಆಳು ಹೋಗಿದ್ದಾರೆ. ಕೃಷ್ಣರಾಜ ದೇವರಾಯರು, ಮೈಸೂರು ಮಹಾರಾಜರು, ಕೆಂಪೇಗೌಡರು, ವಿಶ್ವೇಶ್ವರಯ್ಯನವರು, ಬೇಕಾದಷ್ಟು ಜನ ನಮ್ಮ ರಾಜ್ಯನ ಆಳಿದ್ದಾರೆ. ನಿಜವಾಗ್ಲೂ ಈ ರಾಜ್ಯದಲ್ಲಿ ಹುಟ್ಟಿರೋದಕ್ಕೆ ನಾವು ಪುಣ್ಯ ಮಾಡಿರಬೇಕು. ಎಂತೆಂಥ ನಾಯಕರನ್ನು ನೋಡಿದ್ದೀವಿ, ಎಂತೆಂಥ ನಾಯಕರನ್ನು ನೋಡಿದ್ದೀವಿ. ನಿಜವಾಗ್ಲೂ ಅವರು ಹುಟ್ಟಿರ್ತಕ್ಕಂಥ ಈ ನಾಡಲ್ಲಿ ನಾವು ಹುಟ್ಟಿದ್ದೀವಿ ಅಂದರೆ ನಾವೇ ಗ್ರೇಟು ಕನ್ನಡದವರು ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೋಡಿ, ನಮ್ಮ ಕರ್ನಾಟಕದ ಪುನೀತ್ ರಾಜ್ಕುಮಾರ್ ಅವರ ಒಂದು ಆ ವಿಡಿಯೋಗಳನ್ನು ಯಾವ ರೀತಿ ಟ್ರೋಲ್ ಮಾಡಿದ್ದಾರೆ. ಇವರು ನಿಜವಾಗ್ಲೂ ಒಬ್ಬೊಬ್ಬನಿಗೆ ಹುಟ್ಟಿದಾರ, ಅರ್ಥ ಮಾಡ್ಕೊಳ್ಳಿ. ಈ ಥರ ಮಾಡೋದು ಸರಿಯಲ್ಲ, ಯಾರಿಗೂ ಒಳ್ಳೇದಲ್ಲ. ನೀವು ಯಾರನ್ನ ಬೇಕಾದ್ರೂ ಇಷ್ಟಪಟ್ಕೊಳ್ಳಿ, ಯಾರನ್ನ ಬೇಕಾದ್ರೂ ಪೂಜೆ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ. ಆದರೆ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ಅನ್ನ ತಿನ್ನೋ ಕೆಲಸ ಮಾಡಿ, ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ನಾನು ಪುನೀತ್ ರಾಜ್ಕುಮಾರ್ನಲ್ಲ, ಇದು ಈ ಥರ ಬೇರೆ ಯಾರನ್ನೇ ಮಾಡಿದ್ರು ಕೂಡ ಅವರಿಗೆ ಮಕ್ ಮಕ್ ಉಗಿತಾ ಇದ್ದೆ. ಆದರೆ ಈ ಥರ ಮಾಡೋದು ಸರಿ ಇಲ್ಲ. ನೋಡಿ, ನಮ್ಮ ಕರ್ನಾಟಕ ರತ್ನ, ನಮ್ಮ ಕರ್ನಾಟಕದ ದೇವರನ್ನು ಯಾವ ರೀತಿ ಮಾಡಿದ್ದಾರೆ. ಅವ್ರನ್ನ ಹೊಗಳಕ್ಕೆ ಮೆಚ್ಚಿಸೋಕ್ಕೆ ಹೇಳ್ತಾ ಇಲ್ಲ. ನೀವು ಯಾರ ಅಭಿಮಾನಿಗಳಾಗಿರಲಿ, ಆದರೆ ಈ ಥರ ಮಾಡೋ ತಪ್ಪು, ಇದು ಸರಿ ಇಲ್ಲ. ನಿಜವಾಗ್ಲೂ ಕನ್ನಡಿಗರೇ ಆಗಿದ್ದರೆ ಇದನ್ನು ಖಂಡಿಸ್ರಿ. ನೀವು ಕನ್ನಡಿಗರಲ್ಲ ಅಂದರೆ ಸುಮ್ಮನೆ ಎದ್ಬಿಡಿ, ಏನು ಮಾಡೋಕ್ಕಾಗಲ್ಲ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ಯಾವ ಥರ ಬರ್ತಾ ಇದೆ ನೋಡಿ. ನಮ್ಮ ಕರ್ನಾಟಕದ ಏನು ಪುನೀತ್ ರಾಜ್ಕುಮಾರ್ ಅವರ ವಿಡಿಯೋಗಳನ್ನು ಯಾವ ರೀತಿ ಮಾಡಿದ್ದಾರೆ. ಇಂಥ ಅಯೋಗ್ಯರಿಗೆ ಏನು ಹೇಳ್ತೀರಿ ಹೇಳಿ ನೀವೇ. ನೋಡಿ, ಮುಂದೆ ನೋಡಿ ಬರ್ತಾ ಇದೆ. ಸ್ನೇಹಿತರೆ ನೋಡಿ, ನಮಸ್ಕಾರ. ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ವಿಡಿಯೋನ ಈ ಥರ ದರ್ಶನ್ ಅವರ ಹೆಸರು ಹೇಳ್ಕೊಂಡು, ಅವ್ರ ಹೆಸರು ಹೇಳ್ಕೊಂಡು ಈ ಥರ ಟ್ರೋಲ್ ಮಾಡ್ತಾಯಿದ್ದಾರೆ. ಇವನು ಹಾಕಿರೋನಂತೂ ಖಂಡಿತವಾಗಿ ಒಬ್ಬನಪ್ಪನಿಗಂತೂ ಹುಟ್ಟಿಲ್ಲ ಇವನು. ಯಾಕಂದ್ರೆ ಒಬ್ಬೊಬ್ಬನಿಗೆ ಹುಟ್ಟಿದರೆ ಈ ಥರ ಮಾತು ಮಾಡೋದಿಲ್ಲ. ಇವತ್ತು ಅವರಿಲ್ಲ, ಇವತ್ತು ಈ ದೇವರಾಗಿದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ದೇವರಾಗಿದ್ದಾರೆ.
ಅವರು ಬ್ಯಾನರ್ ಇಲ್ಲದೆ ಊರೇ ಇಲ್ಲ. ಪ್ರತಿಯೊಂದು ಮನೆಗೂ ಇವತ್ತು ಅವ್ರ ಫೋಟೋ ಇದೆ. ಪ್ರತಿಯೊಂದು ಊರಲ್ಲೂ ಕೂಡ ಅವರು ಬ್ಯಾನರ್ ಕಟ್ಟಿದ್ದಾರೆ. ಇವತ್ತು ಅವರು ಕರ್ನಾಟಕದ ದೇವರಾಗಿದ್ದಾರೆ. ಇಂಥವ್ರನ್ನ ಈ ರೀತಿ ಈ ಬೇವರ್ಸಿ ನನ್ನ ಮಕ್ಕಳು ಈ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರು ಒಬ್ಬಪ್ಪನಿಗಂತೂ ಹುಟ್ಟಿಲ್ಲ. ಈ ಥರ ನಮ್ಮ ಕರ್ನಾಟಕದ ದೇವರು ಈ ಪುನೀತ್ ರಾಜ್ಕುಮಾರ್ ಅವರು, ನಾನೇನು ಯಾರ ಅಭಿಮಾನಿಯೂ ಅಲ್ಲ, ಫಸ್ಟು ನನ್ನ ತಂದೆ ತಾಯಿ ನನ್ನ ಅಭಿಮಾನಿ. ಆಮೇಲೆ ನಾನು ನಮ್ಮ ಕರ್ನಾಟಕದ ಕನ್ನಡ ಚಿತ್ರರಂಗದ ಎಲ್ಲ ನಾಯಕ ನಟರನ್ನು ನಾನು ಇಷ್ಟಪಡ್ತೀನಿ. ರಾಜ್ಕುಮಾರಿಂದ ಹಿಡಿದು ಇವತ್ತಿನ ನಾಯಕರವರೆಗೂ ನಾನು ಸಿನಿಮಾಗಳನ್ನು ನೋಡಿದ್ದೀನಿ, ನೋಡ್ತಾ ಇದ್ದೀವಿ. ಆದರೆ ಈ ಥರ ಇಂಥ ಬೇವರ್ಸಿಗಳು ಅವ್ರ ಹೆಸರಿಗೆ ಮಸಿ ಬಳಿಯೋಕ್ಕೆ ಇಂಥ ಹಲ್ಕಟ್ಗಿರಿ ಕೆಲಸ ಮಾಡ್ತಾಯಿದ್ದಾರೆ. ಇದು ಒಳ್ಳೆಯದಲ್ಲ. ನೀವು ನಿಜವಾಗ್ಲೂ ಗಂಡಸರೇ ಆಗಿದ್ದರೆ, ಕರೆಕ್ಟಾಗಿ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನಿಮ್ಮ ಹೆಸರುಗಳು ಹಾಕ್ಯಂದು ವಿಡಿಯೋ ಮಾಡಿ. ದರ್ಶನ್ಗಳು ಫೋಟೋ ಹಾಕೊಳ್ಳೋದು, ದರ್ಶನ್ ಹೆಸ್ರು ಹಾಕೊಳ್ಳೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಕನ್ನಡದವರೇ, ಎಲ್ಲರೂ ಕನ್ನಡದವರೇ, ಕರ್ನಾಟಕದವರನ್ನೇ, ಗೊತ್ತಾಯ್ತಾ? ಇವತ್ತು ಹೇಳ್ತಾ ಇದ್ದೀನಿ, ಇವರು ಮಾಡಿರೋ ಕಾಲು ಭಾಗ ಯಾರ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಪ್ರಯತ್ನ ಪಟ್ಟರೆ ಆಗ್ಬೋದು. ದರ್ಶನ್ ಅವ್ರಿಗೂ ಒಳ್ಳೇದಾಗಲಿ. ನಾವೇನು ಕೆಟ್ಟದ್ದು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಅವರು ಕೂಡ ಪಾಪ ಬೇಜಾರಾಗಿ ಮನೆಯಲ್ಲಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಇವತ್ತು ಅವ್ರ ಕೇಸಿಂದ ಹೆಂಗೆ ಆಚೆ ಕಡೆ ಬರಬೇಕು ಅಂತಂದೇಳಿ ಒದ್ದಾಡ್ತಾ ಇದ್ದಾರೆ. ಆದರೆ ನೀವು ಅವ್ರ ಹೆಸ್ರು ಹಾಕ್ಕೊಂಡು ಅವರು ಇದನ್ನು ಮಾಡ್ಕೊಂಡು ನೋಡಿ, ತೋರಿಸ್ತೀನಿ ಅವ್ರ ಹೆಸ್ರುಗಳು ಏನೇನು ಹಾಕ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಇದೆ ಕಲ್ಕಿ ಟ್ರೋಲ್ಸ್ ಅಂತ ಇದೆ. ಇವರು ಈ ಥರ ಮಾಡ್ಕೊಂಡಿದ್ದಾರೆ. ಇವರು ಕಲ್ಕಿ ಟ್ರೋಲ್ಸ್ ಅಂತಂದು ಹೇಳಿ ಬರೀ ಫುಲ್ಲು ಪುನೀತ್ ರಾಜ್ಕುಮಾರ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳು ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ತುಂಬ ತುಂಬ ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳನ್ನು ಮಾಡಿದ್ದಾರೆ ಇವರು. ಇವರು ಈ ಥರ ಮಾಡೋದು ಶಾಡೆಗಳು, ಇದು ಶಾಡೆಗಳು ಮಾಡೋ ಕೆಲಸ ಇದು. ಒಬ್ಬಪ್ಪನಿಗೆ ಹುಟ್ಟಿರೋದು ಮಾಡಿರೋರಲ್ಲ. ಗಂಡಸರಂತೂ ನೋಡಿ ಈ ಥರ ಗಂಡಸರು ಕುಲಕ್ಕೆ ಅವಮಾನ. ಗಂಡಸರಂತೂ ಇವರು ಅಪ್ಪನಿಗೆ ಹುಟ್ಟಿರೋರು ಈ ಥರ ಮಾಡಿರೋಲ್ಲ. ಇವತ್ತು ನಮ್ಮ ಕರ್ನಾಟಕದ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೋಡಿ ಫೋಟೋಗಳನ್ನು ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ವೈರಲ್ ಮಾಡಿ ಹಾಕಿದ್ದಾರೆ ಇವರು. ನಿಜವಾಗ್ಲೂ ಇವರು ದರ್ಶನ್ ಕೂಡ ಅವ್ರು ಈ ಥರ ಹೇಳಿರಲ್ಲ, ನೀವು ಈ ಥರ ಮಾಡಿರಿ ಅಂತ. ಆದರೆ ಇವರು ಕೆಲವರು ದರ್ಶನ್ ಹೆಸ್ರು ಹೇಳ್ಕೊಂಡು ನೋಡಿ ಇಲ್ಲಿ ದರ್ಶನ್ ಅವ್ರ ಬಗ್ಗೆ ಮಾತ್ರ ಒಳ್ಳೆ ರೀತಿಲಿ ಪೋಸ್ಟ್ ಹಾಕಿ, ಇನ್ನು ಪುನೀತ್ ರಾಜ್ಕುಮಾರ್ ಬಗ್ಗೆ ನೋಡಿ ಎಷ್ಟೊಂದು ಕೆಟ್ಟ ರೀತಿಲಿ ಎಂಥ ಕೆಟ್ಟ ಮನಸ್ಥಿತಿ ಇರ್ಬೋದು ಇವರೆಲ್ಲ. ಮತ್ತು ಇವ್ರದ್ದು ಮಾತ್ರ ಒಳ್ಳೇದು ಹಾಕಿದ್ದಾರೆ. ಹಾಕ್ಕೊಳ್ಳಿ, ಪರವಾಗಿಲ್ಲ, ಅವ್ರು ಹೆಂಗೆ ಬೇಕಾದ್ರೆ ಹಾಕ್ಕೊಳ್ಳಿ. ಆದರೆ ಇವತ್ತು ಲೇ ನೋಡ್ರಲೇ, ಹೇಳ್ತೀನಿ ಕೇಳ್ರಿ, ಯಾವತ್ತಿದ್ರೂ ಅವರು ಎಲ್ಲರ ಕನ್ನಡಿಗರ ಮನಸ್ಸಲ್ಲಿ ದೇವರಾಗ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನೀವೇನು ತಿಪ್ಪರ್ಲಾಗಿ ಹಾಕಿದ್ರು ಕೂಡ ಇವರನ್ನ, ಇವರ ಅಭಿಮಾನಿಗಳನ್ನು ಬದಲಾವಣೆ ಮಾಡೋಕ್ಕೆ ಚಾನ್ಸೇ ಇಲ್ಲ, ಗೊತ್ತಾಯ್ತಾ? ನಾನು ಕೂಡ ಪ್ರತಿಯೊಬ್ಬ ಕನ್ನಡದ ಸಿನಿಮಾ ನಟರನ್ನು ಇಷ್ಟಪಡ್ತೀನಿ, ಅವ್ರನ್ನ ನೋಡ್ತೀನಿ, ಅವ್ರ ಸಿನಿಮಾಗಳನ್ನು ನೋಡಿದ್ದೀವಿ. ನಾವು ಕೂಡ ದರ್ಶನ್ ಸಿನಿಮಾಗಳನ್ನು ನೋಡಿದ್ದೀವಿ, ಅವ್ರ ಜೊತೆಗೆ ಕೆಲಸನೂ ಮಾಡಿದ್ದೀವಿ. ಆದರೆ ಇಂಥ ಮಣ್ಣು ತಿನ್ನೋ ಕೆಲಸ ಯಾರಿಗೂ ಮಾಡಿಲ್ಲ. ನಾವೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀವಿ. ನಾವು ಕೂಡ ದರ್ಶನ್ನು ಆದಷ್ಟು ಆ ಕೇಸಿಂದ ಹೊರಗಡೆ ಬರಲಿ. ಅವ್ರು ಮಾಡಿರೋದು ಕರ್ಮ ಅವ್ರು ಅನುಭವಿಸ್ತಾರೆ. ನೀವು ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಒಂದು ಪರ ಮಾತಾಡಬೇಡಿ. ನಾವೆಲ್ಲ ಕನ್ನಡಿಗರು, ಕನ್ನಡಿಗರಾಗಿ ಬದುಕಬೇಕಾಗಿದೆ. ಈ ಥರ ತುಕಲಿಗಳಾಗಿ ಬದುಕಕ್ಕೆ ಹೋಗಬೇಡಿ, ತುಕಲಿಗಳ ಥರ ಜೀವನ ಮಾಡೋಕ್ಕೆ ಹೋಗಬೇಡಿ. ಗಂಡಸರು ಗಂಡಸ್ರ ಥರ ಜೀವನ ಮಾಡಿ, ಹೆಂಗಸ್ರ ಥರ ಜೀವನ ಮಾಡಬೇಡಿ ಅಂತಂದೇಳಿ ಈ ವಿಡಿಯೋ ಹಾಕಿರೋ ಬೇವರ್ಸಿಗಳಿಗೆ ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಅಪ್ಪು ಸರ್ ಯಾವತ್ತಿದ್ರೂ ನಮ್ಮ ಕನ್ನಡಿಗರಿಗೆ ದೇವರಾಗಿದ್ದಾರೆ. ಅದನ್ನು ಈಗ ಅವರಿಲ್ಲ, ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ. ಅದನ್ನು ನೀವೇನು ಕಿತ್ಕೊಳಕ್ಕಾಗಲ್ಲ. ಅವರಿದ್ದಾಗಲೇ ಏನು ಮಾಡೋಕ್ಕಾಗಲಿಲ್ಲ. ನೀವಿನ್ನು ಅವ್ರು ಹೋದ್ಮೇಲೆ ಏನೋ ಕಿತ್ಕೊಂತೀರ ವೀಡಿಯೋಗಳು ಹಾಕಿ. ನೀವೇನು ಪುಟ್ಕೋಸಿ ಸಾಧನೆ ಮಾಡ್ತೀರಂತ ಈ ಥರ ವೀಡಿಯೋ ಹಾಕ್ಬಿಟ್ಟು ಏನೋ ಪುಟ್ಕೋಸಿ ಸಾಧನೆ ಮಾಡ್ತೀರ ನೀವು? ಏನಾರು ಒಳ್ಳೆ ಕೆಲಸ ಮಾಡ್ರೋ, ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡಬೇಡ್ರಲ್ಲಿ. ಥೂ, ನಿಮ್ಮ ಅಕ್ಕ ಮುಚ್ಚ.